ನನ್ನ ಹೆಸರು ಬಂದು ಮಲ್ಲನಗೌಡ ಅಂತೇಳಿ. ನಮ್ಮದು ಸಾಗರ ಅಂಡ್ಲೆಕೊಪ್ಪದಲ್ಲಿ ವಾಸವಾಗಿರುತ್ತೇವೆ. ಎಸ್ ಬಿ ಐ ಬ್ಯಾಂಕಲ್ಲಿ ಒಂದು ಅಕೌಂಟ್ ಇರುತ್ತೆ. ನಾವು ಟ್ರಾನ್ಸಾಕ್ಷನ್ ಮಾಡ್ಬೇಕಾದ್ರೆ ಅಲ್ಲಿ ಹೋದಲ್ಲಿ ಹಿಂಗೆ S B I general insurance ಅಂತೇಳಿ ಮಾಡಿಸಿರ್ತಾರೆ. ಆದರೆ ನಮಗೆ ಎಲ್ತು ಆರಾಮಿಲ್ಲದಾಗ ಅಡ್ಮಿಂಟ್ ಆದಾಗ ಸರ್, ಆಮೇಲೆ ಅದು ಇಲ್ಲ ಇದು ಇಲ್ಲ, ಮುಂಚೆ ಅಡ್ಮಿಂಟ್ ಆಗಿದ್ದರೆ ಹಾಗೆ ಹಿಂಗೆ ಸುಳ್ಳು ಹೇಳ್ತಾರೆ ಸರ್. ಈಗ ಕೇಳೋಕೆ ಹೋದ್ರೆ ಕಂಪ್ಲೇಂಟ್ ಕೊಡ್ತೀನಿ ನಿಮ್ಮ ಮೇಲೆ ಅಂತ ಹೇಳ್ತಾರೆ ಸರ್. ಈಗ ಆಮೇಲೆ ಇದು ಅಪಘಾತ ವಿಮೆ ಅಂತ ಸರ್ ಮಾಡಿದ್ದಾರೆ, ಅದ್ರ ಬಗ್ಗೆ ಸರ್ ಮಾಹಿತಿ ಕೇಳಿದೆ. ಇದು ಈ ಥರ ಮಾಡ್ಯಾರ ಅಂತ ಕೇಳಿದಾಗ ಅವರು ನಮಗೆ ಗೊತ್ತಿಲ್ಲ ಮಾಹಿತಿ, ಅವರಿಗೆ ಕೇಳು ಅಂತ ಹೇಳ್ತಾರೆ ಸರ್. ಬಟ್ ಬೋರ್ಡ್ ಹಾಕಿದ್ದಾರೆ ಅಪಘಾತ ವಿಮೆ ಅಂತೇಳಿ, ಅದು ಕೂಡ ನಾನು ಸರ್ ಮಾಡಿಸಿದ್ದೀನಿ ಅಪಘಾತ ವಿಮೆ ಅಂತೇಳಿ. ಅದ್ರ ಬಗ್ಗೆ ಮಾಹಿತಿ ಕೊಡ್ತಾಯಿಲ್ಲ ಸರ್.
ಇವರು ಮಲ್ಲನಗೌಡ ಅಂತೇಳಿ ಎಸ್ ಬಿ ಐ ಸಾಗರ ಅಶೋಕ್ ರಸ್ತೆಯಲ್ಲಿರೋ ಎಸ್ ಬಿ ಐ ಬ್ಯಾಂಕಲ್ಲಿ ಜನರಲ್ ಹೆಲ್ತ್ ಹೆಲ್ತ್ ಇನ್ಸೂರೆನ್ಸ್ ಅಂತ ಮಾಡಿಸಿದ್ದಾರೆ ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ. ಸುಮಾರು ಆರು ವರ್ಷದಿಂದ ಇನ್ಸೂರೆನ್ಸನ್ನು ಪಾಲಿಸಿನ ಕಟ್ತಾ ಬಂದಿದ್ದಾರೆ, ಪ್ರೀಮಿಯಮನ್ನು ಪ್ರೀಮಿಯಮ್ ಕಟ್ತಾ ಬಂದಿದ್ದಾರೆ.
ಎರಡು ವರ್ಷ ಎರಡು ವರ್ಷ
ಈಗ ಅವರು ಹಾಸ್ಪಿಟಲ್ ಟ್ರೀಟ್ಮೆಂಟ್ ತೊಗೊಂಡು ಬಂದಿದ್ದಾರೆ.
ಪ್ರೀಮಿಯಂ ಎಷ್ಟು ಕಟ್ತಿದ್ರು ವಾರ್ಷಿಕ?
ಎರಡು ಸಾವಿರದ ಇನ್ನೂರು ಒಂದು ವರ್ಷಕ್ಕೆ.
ಹಾಂ, ಮುಂದೆ
ಸರಿ, ಸುಮಾರು ಎರಡು ಸಾವಿರ ಚಿಲ್ಲರೆ ಹತ್ರ ವಾರ್ಷಿಕ ಪ್ರೀಮಿಯಂ ಕಟ್ತಾ ಬಂದಿದ್ದಾರೆ. ಈಗ ಅವರು ಟ್ರೀಟ್ಮೆಂಟ್ ತೊಗೊಂಡು ಹಾಸ್ಪಿಟಲಲ್ಲಿ ಅದನ್ನು ಡಿಸ್ಚಾರ್ಜ್ ಫಾರ್ಮೆಲ್ಲ ತೊಗೊಂಡು ಬಂದಿದ್ದಾರೆ, ಕ್ಲೈಮಿಗೆ ಬಂದಿದ್ದಾರೆ. ಸೊ ಕ್ಲೈಮಿಗೆ ನೀವು ಡಾಕ್ಯುಮೆಂಟ್ ಸರಿ ಇಲ್ಲ ಅಂತೇಳಿ ಮತ್ತೆ ವಾಪಸ್ ಎರಡು ಮೂರು ಸರಿ ಆಸ್ಪತ್ರೆಗೆ ಹೋಗಿ ಡಾಕ್ಯುಮೆಂಟ್ಸನ್ನು ತೊಗೊಬಂದರು. ಈಗ ನಾವು ಪೂನಾ ಕಳಿಸಿದ್ದೀವಿ ಅಂತ ಹೇಳಿದ್ರು. ಅದ್ರ ಮಧ್ಯೆನೂ ಮತ್ತೇನು ಹೇಳಿದರು ಅಂತ ಹೇಳಿದ್ರೆ, ನಾವು ಈಗ ಇದು ನಾನು ಮಾಡಿದ್ದಲ್ಲ ಇದು, ಹಾಗಾಗಿ ಹಳೆ ಮ್ಯಾನೇಜರ್ ಕೇಳಬೇಕು ಅಂದರು. ಮತ್ತು ಇವು ಅದಕ್ಕೆ ಮಲ್ಲನಗೌಡರು ಕೇಳಿದ್ರು, ನೀವು ಮಾಡಿದ್ದಲ್ಲ ಇದು ಇನ್ಸೂರೆನ್ಸು, ಅದು ನೆಕ್ಸ್ಟ್ ಈಗ ಮಾಡ್ತಾನೆ ಇದ್ದೀರಲ್ಲ ನೀವು, ಅದಕ್ಕೆ ನಾವು ಯಾವಾಗ ಕೇಳಿದ್ದಾರೆ. ಅದಕ್ಕೆ ನಾವು ಆಯ್ತು ಡಾಕ್ಯುಮೆಂಟ್ಸ್ ತರ್ರಿ ಅಂತೇಳಿ ಆಮೇಲೆ ಕೇಳಿದ್ದಾರೆ, ಡಾಕ್ಯುಮೆಂಟ್ಸ್ ಎಲ್ಲ ಒದಗಿಸ್ಕೊಟ್ಟಿದ್ದಾರೆ. ಈಗ ಒಂದು ಒಂದು ತಿಂಗಳ ನಂತರ ಮತ್ತೆ ಡಾಕ್ಯುಮೆಂಟ್ಸ್ ಕೊಟ್ಟಾಗಿಯೂ ಒಂದು ತಿಂಗಳ ನಂತರ ಏನು ಹೇಳ್ತಿದ್ದಾರೆ ಅಂದರೆ, ಅದು ಬರೋದಿಲ್ಲ ನಿಮಗೆ, ನಿಮಗೆ ಮೊದಲೇ ಕಾಯಿಲೆ ಇತ್ತು ಅಂತ ಸಬಾಬು ಕೊಡ್ತಾಯಿದ್ದಾರೆ.
ಆರು ವರ್ಷದಿಂದ
ಆದರೆ ಇವರು ಮೊದಲೇ ಕಾಯ್ತು ಕಾಯಿಲೆ ಇತ್ತು ಅನ್ನೋದಕ್ಕೆ ಇವ್ರು ಮೆಡಿಕಲ್ ಮಾಡಿ ಇನ್ಸೂರೆನ್ಸ್ ಮಾಡಬೇಕು ಯಾರಿಗಾದರೂ ಅಷ್ಟೇ. ಈಗ ಕಾಯಿಲೆ ಇತ್ತು ಅಂತೇಳಿ ಜನ ಸಾರ್ವಜನಿಕರಿಗೆ ತೊಂದರೆ ಆಗುತ್ತೆ. ಇದೆಲ್ಲ ಪ್ರೀಮಿಯಂ ಕಟ್ತೋರಿಗೆ ಸಮೇತ ಪ್ರೀಮಿಯಂ ಕಳ್ಕೊಂಡಿದ್ದಾರೆ, ಸುಮಾರು ಏಳೆಂಟು ಸಾವಿರ ಪ್ರೀಮಿಯಂ ಕಟ್ಕೊಂಡು ಇವರು ಈಗ ಆಗಲ್ಲ ಅಂತ ಹೇಳಿದ್ದಾರೆ. ಅದಕ್ಕೆ ಸ್ವಲ್ಪ ದಯವಿಟ್ಟು ಕೊಡಿ ಅಂತ ರಿಕ್ವೆಸ್ಟ್ ಮಾಡಿದ ಸಮೇತ ನಾವು ಕಂಪ್ಲೇಂಟ್ ಕೊಡ್ತೀವಿ ಅಂತ ಮಾತನ್ನು ಹೇಳಿದ್ದಾರೆ. ಈ ಥರ ಸಾರ್ವಜನಿಕ ತೊಂದರೆ ಆಗಬಾರ್ದು ಅಂತೇಳಿ ನಾವು ಇದು ಇದನ್ನು ಅವ್ರ ಪಾಪ ನಮ್ಮನ್ನು ನೊಂದು ಹೇಳಿ ಕೇಳ್ಕೊತಿದ್ದಾರೆ.
ತಮ್ಮ ಹೆಸರು?
ಉಮೇಶ್ ಚೌಡಿಗೆ ಅಂತ.
ತಾವು ಸಾಗರ.
ಹಾಂ,
ಇದೆ ಸರ್. ಅಪಘಾತ ವಿಮೆ ಅಂತ ಸರ್ ಮಾಡಿದ್ದಾರೆ, ಅದ್ರ ಬಗ್ಗೆ ಮಾಹಿತಿ ಕೊಡಂದರೆ ನಮಗೆ ಗೊತ್ತಿಲ್ಲ ಅಂತ ಹೇಳ್ತಾರೆ ಸರ್. ಎಸ್ ಬಿ ಐ ಬ್ಯಾಂಕಲ್ಲಿ ಅವ್ರದ್ದು ನಂಬರ್ ಇದೆ, ಅವ್ರಿಗೆ ಫೋನ್ ಮಾಡಿ ಕೇಳಿ ಅಂತ ಹೇಳ್ತಾರೆ ಸರ್.
ಯಾಕೆ ಆ ಮಾತನ್ನು ಯಾಕೆ ಯಾಕೆ ಮಾತಾಡಿದ್ರು?
ನಾವು ಮ್ಯಾನೇಜರ್ ಸರ್ ಹೇಳಿದ್ದು, ನಮಗೆ ಗೊತ್ತಿಲ್ಲ ಅಂತದು
ಅಲ್ಲ, ಮಾಹಿತಿ ಸರಿ ಕೊಡ್ತಾ ಇಲ್ಲ ಅಂತ ಹೇಳ್ತಾರೆ ಅವರಿಗೆ.
ಮಾಹಿತಿ ಸರಿ ಕೊಡ್ತಿಲ್ಲ. ನಾವು ಕೇಳೋದಕ್ಕೆ ನಮ್ಗೆ ಗೊತ್ತಿಲ್ಲ, ನೀವು ಅವ್ರಿಗೆ ಕೇಳ್ರಿ ಅಂತ ಹೇಳ್ತಾರೆ ಸರ್. ಅಪಘಾತ ವಿಮೆ ಅಂತ ಬೋರ್ಡ್ ನಂಬರ್ ಇದೆ, ಆ ನಂಬರಿಗೆ ಫೋನ್ ಮಾಡಿ ಕೇಳ್ರಿ ಅಂತ ಹೇಳ್ತಾರೆ ಸರ್.
ನಾವು ಇದು ಆದರೆ ಸರ್, ಈಗ ಅಪಘಾತ ವಿಮೆ ಅಂತ ಸರ್ ಮಾಡಿದ್ದಾರೆ, ಅದ್ರ ಬಗ್ಗೆ ಮಾಹಿತಿ ಇಲ್ಲ ಸರ್. ಅದು ಒಂದು ಸಾವಿರದಿದೆ, ಎರಡು ಸಾವಿರದಿದೆ, ಐನೂರು ರೂಪಾಯಿ ಇದೆ ಸರ್. ಐನೂರು ರೂಪಾಯಿ ಐದು ಲಕ್ಷ ಅಂತೆ ಸರ್. ಒಂದು ಸಾವಿರ ರೂಪಾಯಿಗೆ ಇಪ್ಪತ್ತು ಲಕ್ಷ, ಹತ್ತು ಲಕ್ಷ ಅಂತ ಸರ್. ಎರಡು ಸಾವಿರ ಮಾಡಿಸಿದ್ರೆ ನಲ್ವತ್ತು ಲಕ್ಷ ಅಂತ ಸರ್. ಅದ್ರ ಬಗ್ಗೆ ಮಾಹಿತಿ ಕೇಳಕ್ಕೆ ಹೋದ್ರೆ ಗೊತ್ತಿಲ್ಲ ಅಂತಾರೆ ಸರ್. ಬೋರ್ಡ್ ಹಾಕಿದ್ದಾರೆ ಸರ್ ಎಸ್ ಬಿ ಐ ಬ್ಯಾಂಕಲ್ಲಿ, ಸಾಗರ ಅಶೋಕ್ ರೋಡಲ್ಲಿ ಎಸ್ ಬಿ ಐ ಬ್ಯಾಂಕಲ್ಲಿ ಬೋರ್ಡ್ ಹಾಕಿದ್ದಾರೆ ಸರ್, ಅಪಘಾತ ವಿಮೆ ಅಂತೇಳಿ. ಅದು ಅದ್ರ ಮಾಹಿತಿ ಗೊತ್ತಿಲ್ಲ ಅಂತಾರೆ ಸರ್.
ಈಗ ಮಾಹಿತಿಗಳನ್ನು ಎಸ್ ಇನ್ಸೂರೆನ್ಸ್ ಯಾವುದೇ ಕಂಪ್ನಿಗಳಾಗಲಿ ಮಾಡುವಾಗ ಸರಿ ಮಾಹಿತಿಗಳನ್ನು ಸಾರ್ವಜನಿಕ ತಿಳಿಸ್ಬೇಕು.
ತಿಳಿಸ್ಬೇಕು.
ಆದರೆ ಈಗ ಮಾಹಿತಿ ಕೇಳೋಕ್ಕೆ ಹೋದರೆ ಒಂದು ಹೆಲ್ತ್ ಇನ್ಸ್ ಎಂಥದ್ದು ಅಪಘಾತ ವಿಮೆ ಅಂತ ಮಾಡಿದ್ದಾರೆ.
ಅಪಘಾತ ವಿಮೆ.
ಈಗ ಅದು ಒಂದು ಲಕ್ಷಕ್ಕೆ ಒಂದು ಸಾವಿರ ರೂಪಾಯಿಗೆ ಹತ್ತು ಲಕ್ಷ ಇನ್ಸು ಇನ್ಸೂರೆನ್ಸ್ ಇದೆ. ಅದು ಓನ್ಲಿ ಆಕ್ಸಿಡೆಂಟ್ ಡೆತ್ ಮಾತ್ರ ಅದು. ಸೊ ಅದನ್ನೇನು ಹೇಳ್ತಾರೆ, ಮಾಹಿತಿ ಸರಿಯಾಗಿ ಹೇಳಿ ಮಾಹಿತಿ ಕೇಳಿದ್ರೆ ಅದು ನನಗೆ ಗೊತ್ತಿಲ್ಲ ಅಂತಾರೆ. ಈ ಥರ ಸಾರ್ವಜನಿಕ ತೊಂದರೆ ಆಗಂತ ಇನ್ಸೂರೆನ್ಸ್ ಯಾಕೆ ಮಾಡಬೇಕು ಇವರು? ಒಂದು ನ್ಯಾಷನಲೈಸ್ ಬ್ಯಾಂಕ್ ಆಗಿ ಸಾರ್ವಜನಿಕ ತೊಂದರೆ ಕೊಡೋಂಥ ಕೆಲಸ ಆಗಬಾರ್ದು. ಯಾರೇ ಆಗಲಿ ಸಾರ್ವಜನಿಕ ತೊಂದರೆ ಆಗಬಾರ್ದು ಅಂತ ಮಾತಾಡೋದು. S B I State Bank of India ಬಗ್ಗೆ ಬ್ಯಾಂಕಿನ ಬಗ್ಗೆ ಸಾರ್ವಜನಿಕ ಅಪಾರವಾದದ್ದು. ನ್ಯಾಷನಲೈಸ್ ಬ್ಯಾಂಕ್ ಆದ್ದರಿಂದ ಎಲ್ಲರಿಗೂ ನಂಬಿಕೆ ಇಟ್ಕೊಂಡು ವ್ಯವಹಾರ ಮಾಡ್ತಾರೆ. ಸೊ ಸಾರ್ವಜನಿಕ ಹಿತದೃಷ್ಟಿಯಿಂದ ಯಾರಿಗೂ ಅನ್ಯಾಯ ಆಗಬಾರ್ದು ಅಂತೇಳಿ ನಾನು ಇದರಲ್ಲಿ ವಿನಂತಿ ಮಾಡ್ಕೊತಾ ಇದ್ದೇನೆ ಅಷ್ಟೇ ಅವರು.